ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಮೆಗಾ ಡೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಜಿಲ್ಲೆಯ ಹೈನು ರೈತರಿಗೆ ನಾಳೆಯಿಂದಲೇ ಪ್ರತಿ ಲೀಟರ್ ಹಾಲಿಗೆ ಒಂದು ರೂಪಾಯಿ ಹೆಚ್ಚಳ ಮಾಡಲಾಗುವುದು ಎಂದರು. ಅಲ್ಲದೆ ಈ ಬೆಲೆ ಹೆಚ್ಚಳ ಕೇವಲ ಎರಡು ತಿಂಗಳಿಗೆ ಮಾತ್ರ ಸೀಮಿತವಾಗಿದ್ದು, ಮೇ ಹದಿನೈದರ ನಂತರ ಒಂದು ರೂಪಾಯಿ ಹೆಚ್ಚಳ ಮತ್ತೆ ಕಡಿತ ಮಾಡಲಾಗುವುದು ಎಂದು ಹೇಳಿದರು. ಹಾಲು ಒಕ್ಕೂಟದ ವಿಭಜನೆ ಕಾನೂನುಬದ್ಧವಾಗಿ ಆಗಿದೆ. ಹಣಕಾಸು ವ್ಯವಹಾರ, ಆಸ್ತಿ ಮತ್ತು ಸಾಲಗಳ ಬಗ್ಗೆ ಚರ್ಚೆ ನಡೆಸಲಾಗುವುದು. ಪ್ರಸ್ತುತ ಸಾಲಿನಲ್ಲಿ ನಾಲ್ಕು ಪಾಯಿಂಟ್ ಒಂದು ಒಂದು ಲಕ್ಷ ಲೀಟರ್ ಹಾಲಿನ ಉತ್ಪಾದನೆಯಾಗಿದ್ದು, ಒಟ್ಟು ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿನೈದು ಲೀಟರ್ ಹೆಚ್ಚು ಉತ್ಪಾದನೆಯಾಗಲಿದೆ. ಜಿಲ್ಲೆಯಲ್ಲಿರುವ ಎಎಂಸಿಗಳು ಗುಣಮಟ್ಟ ಕಾಪಾಡಬೇಕಿದೆ. ಜಿಲ್ಲೆಯ ಒಟ್ಟು ಒಂಬೈನೂರ ಎಂಬತ್ತೈದು ಹಾಲು ಡೇರಿಗಳಲ್ಲಿ ಆರುನೂರ ಎಂಬತ್ತೇಳು ಸಂಘಗಳಲ್ಲಿ ಎಎಂಸಿ ಇದೆ. ಉಳಿದಂತೆ ಮುನ್ನೂರು ಸಂಘಗಳಲ್ಲಿ ಎಎಂಸಿ ಇಲ್ಲ. ಸಾಫ್ಟ್ವೇರ್ ಅಳವಡಿಸುವ ಕೆಲಸವಾಗುತ್ತಿದೆ ಎಂದರು.
ಮೂವತ್ತೊಂದು ರೂಪಾಯಿ ನಲವತ್ತು ಪೈಸಾ ಏನು ಕೊಡ್ತಾ ಇದ್ದೀವಿ ರೈತರಿಗೆ, ಯಾರು ಸಂಘಗಳಿಂದ ಉತ್ಪಾದನೆ ಮಾಡಿ ಪ್ರತಿ ಲೀಟರ್ಗೆ. ಈಗ ಅದರ ಮೇಲೆ ಒಂದು ರೂಪಾಯಿ ಒಂದು ರೂಪಾಯಿ ಎರಡು ತಿಂಗಳವರೆಗೂ, ಅಂದರೆ ಇವತ್ತು ಹದಿನೈದನೇ ತಾರೀಕು, ನಾಳೆಯಿಂದನೇ ಏಪ್ರಿಲ್ ಹದಿನೈದರವರೆಗೂ, ಏಪ್ರಿಲ್ ಸಾರಿ ಮೇ ಈಗ ಮೇ ಹದಿನೈದರವರೆಗೂ ಮೇ ಹದಿನೈದರವರೆಗೂ ಎರಡು ತಿಂಗಳು ನಾವು ಈಗೇನು ಮೂವತ್ತೊಂದು ನಲವತ್ತು ಕೊಡ್ತಾ ಇದ್ದೀವಿ, ಇದು ಅದರ ಮೇಲೆ ಒಂದು ರೂಪಾಯಿಯನ್ನು ಕೊಡುವಂಥದ್ದಕ್ಕೆ ನಾವು ಇವತ್ತು ತೀರ್ಮಾನ ಮಾಡಿ ಅದನ್ನು ಘೋಷಣೆ ಮಾಡ್ತಾ ಇದ್ದೀವಿ. ನಮ್ಮ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಈ ತೀರ್ಮಾನ ಮಾಡಿದ್ದೀವಿ ನಮ್ಮ ಒಕ್ಕೂಟದಿಂದ. ಅದರಿಂದ ಇವತ್ತು ಇದ್ರ ಜೊತೆಗೆ ನಾವು ಈಗಾಗಲೇ ಹಲವಾರು ಕ್ರಮಗಳು, ಈಗ ಮೇವು ಬೆಳೆಯುವಂಥದ್ದಕ್ಕೆ ಮೂರುವರೆ ಸಾವಿರ ರೂಪಾಯಿ ಕೊಡುವಂಥದ್ದು ಒಂದು ಒಂದು ಪ್ರತಿ ಎಕರೆಗೆ, ಆಮೇಲೆ ಅದಕ್ಕೆ ಐವತ್ತೆರಡು ಪಾಯಿಂಟ್ ಐದು ಲಕ್ಷ ಪ್ರೋತ್ಸಾಹ ಧನ ಅದಕ್ಕೆ ಮಾಡುವಂಥದ್ದು, ಇನ್ಸೂರೆನ್ಸ್ ಮಾಡಿಸುವಂಥದ್ದಕ್ಕೆ ಇನ್ಸೂರೆನ್ಸ್ ಮಾಡಿಸುವಂಥದ್ದಕ್ಕೆ ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ರಾಸುಗಳಿಗೆ ವಿಮೆ ಮಾಡ್ತಕ್ಕಂಥದ್ದು.
ಪ್ರಸ್ತುತ ಹಾಲು ಶೇಖರಣೆ ನಾಲ್ಕು ಲಕ್ಷ ಲೀಟರ್ ಆಗುತ್ತಿದೆ. ಆರೋಗ್ಯಕರವಾಗಿ ಒಕ್ಕೂಟ ವಿಭಜನೆಯಾಗಿದೆ. ಮೂರು ಪಾಯಿಂಟ್ ಒಂದು ಲಕ್ಷ ಲೀಟರ್ ಹಾಲು ಮಾರಾಟವಾಗುತ್ತಿದ್ದು, ಉಳಿದಂತೆ ಪ್ಯಾಕಿಂಗ್ ಮತ್ತು ಪನ್ನೀರ್ ಸೇರಿ ಇತರೆ ಪದಾರ್ಥಗಳನ್ನು ಮಾಡಲಾಗುತ್ತಿದೆ. ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ಪ್ಯಾಕಿಂಗ್ ಯೂನಿಟ್ ಇಲ್ಲ. ಹಾಗಾಗಿ ಕೋ ಪ್ಯಾಕಿಂಗ್ ಕೋಲಾರಕ್ಕೆ ಎರಡು ಲಕ್ಷ ಲೀಟರ್ ನೀಡಲಾಗುತ್ತಿದೆ. ಮದರ್ ಡೇರಿಗೆ ಒಂದು ಲಕ್ಷ ಲೀಟರ್ ನೀಡಲಾಗುತ್ತಿದೆ. ಇದರಿಂದ ಕೋ ಪ್ಯಾಕಿಂಗ್ಗೆ ಪ್ರತಿ ತಿಂಗಳು ಎರಡು ಪಾಯಿಂಟ್ ಐದು ಕೋಟಿ ವೆಚ್ಚವಾಗುತ್ತಿದೆ. ನಮ್ಮದೇ ಪ್ಯಾಕಿಂಗ್ ಯೂನಿಟ್ ಮಾಡಿದರೆ ಅರ್ಧ ಹಣ ಉಳಿಯುತ್ತದೆ ಎಂದರು.
ಇತ್ತೀಚೆಗೆ ನಡೆದ ಸಭೆಯಲ್ಲಿ ಹಾಲಿನ ಗುಣಮಟ್ಟದ ಬಗ್ಗೆ ಚರ್ಚೆ ಆಯಿತು. ಚಿಂತಾಮಣಿಯ ಬಿಎಂಸಿಯಲ್ಲಿಯೇ ನೀರು ಬೆರೆಸುತ್ತಿರುವ ಬಗ್ಗೆ ಬಹಿರಂಗವಾಯಿತು. ಇತರೆ ಕಡೆಗಳಲ್ಲಿಯೂ ಇದು ನಡೆಯುತ್ತಿರುವ ಶಂಕೆ ಇದೆ. ಹಿಂದೆ ಬಿಎಂಸಿಗಳಲ್ಲಿ ಕ್ಯಾಮೆರಾ ಅಳವಡಿಸುವ ಪ್ರಯತ್ನಗಳಾಗಿವೆ. ಈಗ ಜಿಲ್ಲೆಯ ನೂರ ಎಪ್ಪತ್ತು ಬಿಎಂಸಿಗಳಲ್ಲಿ ಕ್ಯಾಮೆರಾ ಅಳವಡಿಸಲು ಮೂವತ್ತಾರು ಲಕ್ಷ ಯೋಜನೆ ಮಾಡಲಾಗುತ್ತಿದೆ. ಉಳಿತಾಯ ಮಾಡುವ ಕೆಲಸವನ್ನು ಮಾಡಲಾಗಿದೆ ಎಂದು ಸಚಿವರು ಹೇಳಿದರು.
ಈಗ ನಮಗೆ ಈ ಕೋ ಪ್ಯಾಕಿಂಗಿಗೆ ಖರ್ಚು ಎರಡೂವರೆ ಕೋಟಿ ಬರ್ತಾ ಇದೆ. ಪ್ರತಿ ತಿಂಗಳು ಎರಡೂವರೆ ಕೋಟಿ ಕೋ ಪ್ಯಾ ಇದು ಪ್ಯಾಕಿಂಗ್ ಮಾಡುವಂಥದ್ದಕ್ಕೆ ನಮಗೆ ಖರ್ಚು ಬರ್ತಾ ಇದೆ. ಈಗ ನಮ್ಮದೇ ಆದಂಥ ಪ್ಯಾಕಿಂಗ್ ಯೂನಿಟ್ ನಾವು ಮಾಡಿಕೊಂಡಾಗ ನಮಗೆ ಸರಾಸರಿ ಅರ್ಧದಷ್ಟು ನಾವು ದುಡ್ಡು ಉಳಿತದೆ. ಅಷ್ಟು ನಾವು ಪ್ರತಿ ತಿಂಗಳು ಉಳಿಸುವಂಥ ಕೆಲಸ ಆಗ್ಬೋದು. ಇದು ಒಂದು ಕಡೆ ಆದರೆ, ಈಗ ಇನ್ನೊಂದು ಗುಣಮಟ್ಟದ ಬಗ್ಗೆ ಪ್ರಶ್ನೆ ಆಯಿತು. ನಮ್ಮ ಚಿಂತಾಮಣಿಯಲ್ಲೇ ಅದು ನೀರು ಬೆರೆಸ್ ಬೆರೆಸ್ತಾ ಇರ್ತಕ್ಕಂಥದ್ದು, ಇದು ಯಾವುದ್ರಲ್ಲಿ ನಮ್ಮ ಬಲ್ಕ್ ಬಿ ಎಮ್ ಸಿಯಲ್ಲಿ ನೀರು ಬೆರೆಸುವಂಥದ್ದು, ಇದು ಬಹುಶಃ ನನಗೆ ತಿಳಿದಾಗೆ ನನಗೆ ಮಾಹಿತಿ ಬಂದಿರೋದು ಬೇರೆ ಕಡೆನೂ ಇದು ನಡೀತಾ ಇದೆ ಅವೈಧವಾಗಿ. ಆಮೇಲೆ ಫ್ಯಾಟ್ ವಿಚಾರದಲ್ಲೂ ಅಷ್ಟೇ, ಏನು ರೈತರು ಹಾಕ್ತಕ್ಕಂಥ ಗುಣಮಟ್ಟದ ಹಾಲಿಗೆ ಸರಾಸರಿ ಮಾಡುವಂಥದ್ದು ಬಿ ಎಮ್ ಸಿಗಳಲ್ಲಿ ಇವೆಲ್ಲ ಆಗ್ತಾಯಿದೆ. ಅದಕ್ಕೆ ಹಿಂದೆ ಎಲ್ಲ ಕ್ಯಾಮ್ರಾಗಳು ಹಾಕುವಂಥ ಪ್ರಯತ್ನ ಆಗಿದೆ. ಆದರೆ ಈಗ ನಾವು ಈಗ ಅದಕ್ಕೆ ಒಂದು ಎಲ್ಲ ಕಡೆ ಕ್ಯಾಮ್ರಾ ಹಾಕುವಂಥದ್ದಕ್ಕೆ ಇವತ್ತು ನೂರು ಸ ನೂರ ಎಪ್ಪತ್ತು ಸಂಖ್ಯೆ ಬಿ ಎಮ್ ಸಿಗಳಲ್ಲಿ ಕ್ಯಾಮ್ರಾ ಅಳವಡಿಸ್ಬೇಕು ಅಂಥೇಳಿ ಅದಕ್ಕೆ ಮೂವತ್ತಾರು ಲಕ್ಷ ಹನ್ನೊಂದು ಮೂವತ್ತಾರು ಹನ್ನೊಂದು ಸಾವಿರ ರೂಪಾಯಿ ಇದು ಇದನ್ನು ಖರ್ಚು ಮಾಡಬೇಕು ಅಂಥೇಳಿ ಇದಕ್ಕೆ ಯೋಜನೆ ಹಾಕ್ಕೊಂಡು ಇದನ್ನು ಕೂಡ ಗುಣಮಟ್ಟದ ಕಡೆ ಗಮನ ಕೊಡಬೇಕು, ಯಾವುದೇ ರೀತಿ ಕಲಬೆರಕೆ ಆಗಬಾರ್ದು ಅಂತಕ್ಕಂಥದ್ರ ಕಡೆ ಕೂಡ ನಾವು ಗಮನ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧದ ಅಕ್ರಮಗಳ ತನಿಖೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಮೃದುವಾಗಿಯೇ ಉತ್ತರ ನೀಡಿದ ಸಚಿವರು, ಕೋವಿಡ್ ಅಕ್ರಮದ ತನಿಖೆ ಕೈಬಿಟ್ಟಿಲ್ಲ, ಅದು ನಡೆಯುತ್ತಿದೆ. ಮೆಡಿಕಲ್ ಕಾಲೇಜಿನ ಅಕ್ರಮಗಳ ತನಿಖೆಯೂ ನಡೆಯುತ್ತಿದೆ ಎಂದರು. ಆದರೆ ತನಿಖಾ ವರದಿಯಲ್ಲಿ ಏನಿದೆ ಎಂಬ ಪ್ರಶ್ನೆಗೆ ನಾನು ವೈದ್ಯಕೀಯ ಶಿಕ್ಷಣ ಸಚಿವರಲ್ಲ ಎಂದು ಸಚಿವರು ಜಾರಿಕೊಂಡರು. ನೂರು ಕೋಟಿಗೂ ಹೆಚ್ಚು ಹಣ ಮೆಡಿಕಲ್ ಕಾಲೇಜಿಗೆ ನೀಡಬೇಕಿದೆ. ಅದಕ್ಕೆ ಅಗತ್ಯ ಉಪಕರಣಗಳನ್ನು ಮಾಡಬೇಕು, ನೇಮಕಾತಿಯೂ ಮಾಡಬೇಕು. ವೈದ್ಯಕೀಯ ಕಾಲೇಜಿನಲ್ಲಿ ನೂರೈವತ್ತು ವಿದ್ಯಾರ್ಥಿಗಳ ನೇಮಕಾತಿಗೆ ಪ್ರಸ್ತಾವನೆ ಕಳುಹಿಸಲಾಗಿದೆ ಎಂದರು. ಮೆಡಿಕಲ್ ಕಾಲೇಜಿನಲ್ಲಿ ಅನುಮತಿ ಇಲ್ಲದೆ ಇನ್ನೂರ ಐವತ್ತು ಹಾಸಿಗೆ ಮಾಡಿಸಿರೋದು ತಪ್ಪಾಗಿದೆ. ಇತರೆ ಅವ್ಯವಹಾರಗಳ ಬಗ್ಗೆ ದಾಖಲೆ ಇಲ್ಲದೆ ಮಾತನಾಡೋದು ಸರಿಯಲ್ಲ. ನಾವು ದ್ವೇಷ ರಾಜಕಾರಣ ಮಾಡಲ್ಲ. ಮೆಡಿಕಲ್ ಕಾಲೇಜು ಕಟ್ಟಡದ ಗುಮ್ಮಟಗಳನ್ನು ನಿರ್ಮಿಸಲಾಗುತ್ತಿದೆ ಎಂದರು.
ನೋಡಿ, ಈಗ ಮೆಡಿಕಲ್ ಕಾಲೇಜು ಮೆಡಿಕಲ್ ಕಾಲೇಜು ಅಂತಾರೆ. ನಾನು ಒಂದು ಹೇಳ್ತೀನಿ ಕೇಳಿ, ಐನೂರ ನಲ್ವತ್ತು ಕೋಟಿ ಇದ್ದಿದ್ದು ಎಂಟುನೂರ ಹತ್ತು ಕೋಟಿ ಆಯಿತು. ಆ ಎಂಟುನೂರ ಹತ್ತು ಕೋಟಿಗೆ ಆಡಳಿತಾತ್ಮಕ ಅನುಮೋದನೆ ಇರಲಿಲ್ಲ.
ಅದು ಎಲ್ಲ ರೀತಿ ಅವ್ರ ಸರ್ಕಾರದಲ್ಲೂ ತನಿಖೆ ಆಯಿತು. ಇನ್ನೂರು ಐವತ್ತು ಜನ ಪ್ರವೇಶಾತಿಗೆ ಏಕಾಏಕಿ ಅದನ್ನು ಹೆಚ್ಚು ಮಾಡಿಬಿಟ್ರು ಬಿಲ್ಡಿಂಗು ಎಲ್ಲ. ಈಗ ನಾವು ಅದನ್ನೆಲ್ಲ ತನಿಖೆ ಮಾಡಿಸಿ ಇದೆಲ್ಲ ಸೈಜ್ ಅಂಥೇಳಿ ಮತ್ತೆಲ್ಲ ಮಾಡಿ ಕಡೆಗೆ ಆಯಿತು, ಇನ್ನು ನಾವು ಅದನ್ನೇ ಇದು ಮಾಡ್ಕೊಂಡು ಹೋದರೆ ನಾಳೆ ಮಕ್ಕಳ ಭವಿಷ್ಯತ್ತು ತೊಂದರೆ ಆಗುತ್ತೆ ಅಂಥೇಳಿ ನಾವೆಲ್ಲ ಕ್ಯಾಬಿನೆಟಲ್ಲೆಲ್ಲ ಆಯಿತು, ಇಲ್ಲ ಇದು ಇದು ಮಾಡೋಣ ನಾವು ಅಂಥೇಳಿ ಮತ್ತೆ ಕ್ಯಾಬಿನೆಟಲ್ಲಿ ನಿಮ್ಗೆ ಗೊತ್ತಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರು ಜನವರಿ ಫೆಬ್ರವರಿಯಲ್ಲಿ ನಾವು ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟು ಹಣ ಬಿಡುಗಡೆ ಮಾಡಿದ್ದೀವಿ. ಇನ್ನೂ ಅವರಿಗೆ ಸುಮಾರು ನೂರು ಕೋಟಿ ಅಷ್ಟು ಚಿಲ್ಲರೆ ಬಿಡುಗಡೆ ಮಾಡಬೇಕು. ಈಗ ಇನ್ನೂರು ಕೋಟಿ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನೂರು ಕೋಟಿ ಚಿಲ್ಲರೆ ಕೊಡಬೇಕು. ಇದ್ರ ಜೊತೆಗೆ ಈಗ ಅಲ್ಲಿ ಈಗ ಬಿಲ್ಡಿಂಗ್ ಇದೆ, ಈಗ ಅಲ್ಲಿ ನಿಮಗೆ ಇದೆಲ್ಲ ಸಹ ಬೇಕು, ವ್ಯವಸ್ಥೆ ಬೇಕು, ಏನು ಮೆಶ್ ಎಕ್ವಿಪ್ಮೆಂಟ್ ಬೇಕು, ಎಲ್ಲ ಬೇಕು, ಆಮೇಲೆ ಹ್ಯೂಮನ್ ರಿಸೋರ್ಸಸ್ ಬೇಕು. ಆಸ್ಪತ್ರೆ ಅಂದರೆ ಇಲ್ಲಿರೋ ಆಸ್ಪತ್ರೆಯಲ್ಲಿ ಇರೋನೆಲ್ಲ ಅಲ್ಲಿ ಶಿಫ್ಟ್ ಮಾಡೋಕ್ಕಾಗಲ್ಲ. ಇದು ಬರೀ ಜ ಇದು ಜನರಲ್ ಹಾಸ್ಪಿಟ್ಲು, ಇದು ತಾತ್ಕಾಲಿಕವಾಗಿ ಕೊಟ್ಟಿರುವಂಥದ್ದು ಐದು ವರ್ಷಕ್ಕೆ ಅಂತ. ಈಗ ನಾವು ಅಲ್ಲಿ ಪ್ರತ್ಯೇಕವಾಗಿ ಎಲ್ಲ ನೇಮಕಾತಿಗಳೆಲ್ಲ ಮಾಡಬೇಕು. ನಾನು ಮೊನ್ನೆ ಬಜೆಟಲ್ಲಿ ಮತ್ತೊಂದರಲ್ಲಿ ನಾನು ಮಿನಿಸ್ಟ್ರಿಗೆ ಹೇಳಿದೆ, ಇಲ್ಲ ಅದು ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಬಜೆಟ್ ಅನೌನ್ಸ್ಮೆಂಟ್ ಮಾಡಲಿಲ್ಲ, ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನಾನು ಅಲ್ಲಿ ಸುಮಾರು ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಾನು ಅವ್ರಿಗೆ ಪತ್ರ ಕೊಟ್ಟಿದ್ದೇನೆ. ನಾನು ಈಗ ನಮಗೆ ಇದಕ್ಕೂ ಕೊಡ್ತೀವಿ, ಇದು ಎಮ್ ಆರ್ I ಇರ್ಬೋದು, ಇವೆಲ್ಲ ಅದು ಬೇರೆ ಪ್ರತ್ಯೇಕ, ಅಲ್ಲಿ ಕೂಡ ಇವೆಲ್ಲ ಮಾಡಬೇಕು ಅಂತಕ್ಕಂಥದ್ದು ಮಿನಿಸ್ಟ್ರಿಗೆ ಹೇಳಿದ್ದೀನಿ. ಇಲ್ಲ ನಾವು ಮಾಡ್ಸೋಣ ಅಂತ ಹೇಳಿದ್ದಾರೆ. ಅದರಿಂದ ನನಗಂತೂ ವಿಶ್ವಾಸ ಇದೆ. ನೋಡೋಣ, ಈಗ ಇದೆಲ್ಲ ಆದಮೇಲೆ ಬಜೆಟ್ ಆದಮೇಲೆ ನಿರಂತರವಾಗಿ ನಾನು ಮಂತ್ರಿಗಳ ಮೇಲೆ ಒತ್ತಡ ಹಾಕಿ ನಾವು ಆದಷ್ಟು ಬೇಗ ಒಂದೊಂದೇ ಈಗ ಅದಕ್ಕೆ ಎಕ್ವಿಪ್ಮೆಂಟ್ ಎಕ್ವಿಪ್ಮೆಂಟು ಮತ್ತೊಂದು ಇವೆಲ್ಲ ಪ್ರಾವಿಷನ್ ಮಾಡಬೇಕು. ಅವೆಲ್ಲ ಮಾಡಿ ಮಾಡಲೇಬೇಕು. ಇವತ್ತೆಲ್ಲ ನಾಳೆ ನಾವು ಅಲ್ಲಿ ಪ್ರಾರಂಭ ಮಾಡಲೇಬೇಕು, ಪ್ರಾರಂಭ ಮಾಡ್ತೀವಿ. ಈಗಾಗಲೇ ನೂರ ಪ್ರವೇಶಾತಿ ಇರುವಂಥದ್ದನ್ನು ನೂರೈವತ್ತು ಮಾಡುವಂಥದ್ದಕ್ಕೆ ಈಗ ಇನ್ಸ್ಪೆಕ್ಷನ್ ಎಲ್ಲ ಆಗಿದೆ.
ಇನ್ನು ಡಿಸಿಸಿ ಬ್ಯಾಂಕ್ನಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ಮಾತನಾಡಿದ ಸಚಿವರು, ಸಮಸ್ಯೆ ಇರೋದು ಅಕ್ರಮ ನಡೆದಿದೆ ಎಂಬ ವಿಚಾರದ ಬಗ್ಗೆ. ಅಕ್ರಮದ ವಿಚಾರ ತಿಳಿಯುತ್ತಿದ್ದಂತೆ ನಿರಂತರವಾಗಿ ತನಿಖೆಗೆ ಒತ್ತಾಯಿಸುತ್ತಿದ್ದೇವೆ ಎಂದರು. ಮುಗ್ಧ ಮಹಿಳೆಯರ ಹೆಸರಿನಲ್ಲಿ ಹಣ ಪಡೆದಿರೋದು ಅಕ್ಷಮ್ಯ ಅಪರಾಧ. ನಾವೆಲ್ಲ ಮಹಿಳೆಯರಿಗೆ ಸಹಾಯ ಆಗಲಿ ಎಂದು ಪ್ರೋತ್ಸಾಹ ನೀಡಿದ್ದೇವೆ. ಮಹಿಳೆಯರ ಹೆಸರಿನಲ್ಲಿ ಹಣ ನುಂಗಿದರೆ ಸಹಿಸಲು ಸಾಧ್ಯವಿಲ್ಲ ಎಂದರು. ಇನ್ನು ಚಿಮೂಲ್ ಚುನಾವಣೆ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವರು, ಕ್ಷೇತ್ರ ಪುನರ್ ವಿಂಗಡಣೆ ನಂತರ ಚಿಮೂಲ್ ಚುನಾವಣೆ ನಡೆಸಲಾಗುವುದು, ಪ್ರತಿಕ್ರಿಯೆ ಶೀಘ್ರದಲ್ಲಿಯೇ ಆರಂಭವಾಗಲಿದೆ ಎಂದರು. ಇನ್ನು ಈ ಹಿಂದೆ ಇದೇ ಸರ್ಕಾರ ಹೈನು ರೈತರಿಗೆ ನೀಡುತ್ತಿದ್ದ ಬೆಲೆಯಲ್ಲಿ ಮೂರು ಪಾಯಿಂಟ್ ಐದು ರೂಪಾಯಿ ಕಡಿತ ಮಾಡಿದರೆ ಇದೀಗ ಕೇವಲ ಎರಡು ತಿಂಗಳ ಮಟ್ಟಿಗೆ ಒಂದು ರೂಪಾಯಿ ಹೆಚ್ಚಿಸಲಾಗಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ವರ್ಷಪೂರ್ತಿ ಹಾಲಿನ ಬೆಲೆ ಹೆಚ್ಚಿಸಲು ಸಾಧ್ಯವಿಲ್ಲ, ಒಕ್ಕೂಟಕ್ಕೆ ನಷ್ಟವಾಗಲಿದೆ, ಬೇಸಿಗೆಯಲ್ಲಿ ಉತ್ಪಾದನೆಯ ಕಡಿಮೆ ಆಗಲಿದೆ, ಹಾಗಾಗಿ ಆ ಸಮಯದಲ್ಲಿ ರೈತರಿಗೆ ಹಣ ನೀಡಲು ನಿರ್ಧರಿಸಲಾಗಿದೆ. ಅಲ್ಲದೆ ಬೇಸಿಗೆಯಲ್ಲಿ ತಂಪಾದ ವಾತಾವರಣದಲ್ಲಿ ಹಸುಗಳನ್ನು ಬೆಳೆಸಲು ಪ್ರಯೋಗ ಮಾಡಲು ನಿರ್ಧರಿಸಲಾಗಿದೆ. ಈವರೆಗೆ ಯಾರೂ ಇಂತಹ ಪ್ರಯತ್ನ ನಡೆಸಿಲ್ಲ.
ಈಗ ಮಾಡಲಾಗುವುದು ಎಂದರು. ನೀರಾವರಿ ವಿಚಾರದಲ್ಲಿ ಕೃಷ್ಣಾ ನೀರಿನಲ್ಲಿ ನಮ್ಮ ಪಾಲು ಯಾಕೆ ಕೇಳುತ್ತಿಲ್ಲ ಎಂಬ ಪ್ರಶ್ನೆಗೆ ಬಾಗೇಪಲ್ಲಿಯ ಸಿಪಿಎಂ ಅಭ್ಯರ್ಥಿಯಾಗಿದ್ದವರು ಆಂಧ್ರದಲ್ಲಿ ಕಾಲಿನಿಂದ ಒದ್ದರೆ ಕೃಷ್ಣಾ ನೀರು ರಾಜ್ಯಕ್ಕೆ ಬರುತ್ತೆ ಎಂದಿದ್ದರು. ಆದರೆ ಅದು ಅಷ್ಟು ಸುಲಭದ ವಿಚಾರವಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಬಯಲುಸೀಮೆ ಪಾಲಿನ ನೀರು ವಾಣಿ ವಿಲಾಸ ಸಾಗರಕ್ಕೆ ನೀಡಿದ್ದಾರಂತೆ ಎಂದರು. ಅಲ್ಲದೆ ಎತ್ತಿನಹೊಳೆ ನೀರು ಮಾತ್ರ ಈಗ ನಮ್ಮ ಮುಂದಿದೆ. ಈ ಕುರಿತು ಡಿಸಿಎಂ ಜೊತೆಗೂ ಚರ್ಚೆ ನಡೆಸಲಾಗಿದೆ. ಇಪ್ಪತ್ಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಎತ್ತಿನಹೊಳೆ ಮಾಡುತ್ತಿರೋದು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕುಡಿಯುವ ನೀರು ನೀಡೋದಕ್ಕೆ ಎಂದರು. ಹಾಲು ಒಕ್ಕೂಟದಲ್ಲಿ ಹಾಲಿನ ಪ್ಯಾಕಿಂಗ್ ಯೂನಿಟ್ ಮಾಡಲು ಒಂಬತ್ತು ಪಾಯಿಂಟ್ ಒಂದು ಐದು ಎಕರೆ ಭೂಮಿಯನ್ನು ತೋಟಗಾರಿಕೆ ಇಲಾಖೆಯಿಂದ ಪಡೆಯಲಾಗಿದೆ. ಇದಕ್ಕೆ ಬದಲಿ ಜಮೀನು ಶಿಡ್ಲಘಟ್ಟದಲ್ಲಿ ನೀಡಲಾಗಿದೆ. ಇಪ್ಪತ್ತು ಎಕರೆ ಭೂಮಿ ಹೂವಿನ ಮಾರುಕಟ್ಟೆಗೆ ನೀಡಲಾಗಿದೆ. ಮಾರುಕಟ್ಟೆ ಪಿಪಿಪಿ ಮಾದರಿಯಲ್ಲಿ ಬೇಡ ಎಂದು ಮುಖ್ಯಮಂತ್ರಿಗಳನ್ನು ಕೇಳಲಾಗಿದೆ. ಅದನ್ನು ಸರ್ಕಾರದಿಂದಲೇ ನಿರ್ಮಾಣ ಮಾಡುವ ಭರವಸೆಯನ್ನು ಸಚಿವರು ನೀಡಿದರು. ನೀರಾವರಿ ಹೋರಾಟದ ಬಗ್ಗೆ ನಾನು ಟೀಕೆ ಮಾಡಲ್ಲ ಎಂದ ಸಚಿವರು, ನಾನು ಹೋರಾಟಕ್ಕೆ ಬೆಂಬಲ ಕೊಟ್ಟವನು, ಅವರ ಹೋರಾಟ ಮಾಡೋದ್ರಲ್ಲಿ ತಪ್ಪಿಲ್ಲ, ಸರ್ಕಾರಕ್ಕೂ ಅದು ಸಹಾಯವಾಗಲಿದೆ. ಎತ್ತಿನ ಹೊಳೆಯಿಂದ ಮಳೆಯಾದರೆ ನೀರು ಬರಲಿದೆ. ಎಷ್ಟು ಮಳೆಯಾಗಿದೆ ಎಂಬ ದಾಖಲೆಗಳಿವೆ. ಪಂಪಿಂಗ್ ಮಾಡಲಾಗಿದೆ. ಬರ ಬಂದಾಗ ಯಾರೂ ಏನೂ ಮಾಡಲು ಆಗಲ್ಲ. ದಾಖಲಾಗಿರೋದ್ರಲ್ಲಿ ಹದಿನೈದು ಟಿಎಂಸಿಗಿಂತ ಹೆಚ್ಚು ನೀರು ಲಭ್ಯವಾಗಿ ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕುಡಿಯುವ ನೀರಿಗೆ ತೊಂದರೆ ಇಲ್ಲ ಎಂದರು. Ambareesh N, C T V news, Chikkaballapur.